ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel, friends. ಇವತ್ತು ಬಂದು ಸಾಟರ್ಡೆ, ಶನಿವಾರ. ಇವತ್ತು ನಾನು ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ಮೇಕಪ್ ಮಾಡ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ ಗೊತ್ತಾ? ಎಸ್, ಇವತ್ತು ನಾನು ವಾಪಸ್ಸು ಹೋಗ್ತಾ ಇದ್ದೀನಿ ನಮ್ಮ ಊರಿಗೆ. ಎಸ್, ಸೋಮವಾರ ಬಂದಿದ್ದು, ಶನಿವಾರದ ತನಕ ಇಲ್ಲೇ ಇದ್ದೀನಿ ಗಾಯ್ಸ್. ಜಾತ್ರೆ ಎಲ್ಲ ಮುಗೀತು. ಬಂದಿದ್ದ ಜಾತ್ರೆಗೋಸ್ಕರನೇ ಆ್ಯಂಡ್ ನನ್ನ ಆಸ್ಪತ್ರೆಗೆ ತೋರ್ಸೋಕ್ಕೋಸ್ಕರನೇ. ನೀವೆಲ್ಲ ನೋಡಿರ್ತೀರ ಜಾತ್ರೆ ವೀಡಿಯೋಸ್, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇವು ನಮ್ಮ ಮನೇಲಿರೋ ಎಕ್ಸ್ಟ್ರಾ ತ್ರೀ ಮೆಂಬರ್ಸ್. ನಂಗೆ ಸಖತ್ ಇಷ್ಟ ಆ್ಯಂಡ್ ನಮ್ಮ ಪಾಪುಗೂ ಇಷ್ಟ. ಬೆಳಗ್ಗೆನೇ ಅವಳು ಫುಲ್ ಟಾಸ್ ತಿಂತಾ ಇದ್ದಾಳೆ ಅನಿಸುತ್ತೆ. ಎಸ್, ಫುಲ್ ಟಾಸ್ ತಿಂತಾ ಇದ್ದಾಳೆ. ನಮ್ಮಮ್ಮ ಪಾಪುಗೂ ಬೆಳಗ್ಗೆನೇ ಹೋಗ್ತಾಳಲ್ವ ಬಸ್ಸಿಗೆ, ಒಂದು 10 ಚಿಪ್ಸು ಮತ್ತು ಜ್ಯೂಸು, ಚಾಕ್ಲೇಟ್ಸು ಇವೆಲ್ಲ ತಂದ್ಕೊಟ್ಟಿದೆ. ಅವಳು ಇಲ್ಲೇ ಎರಡು ತಿಂದು ಖಾಲಿ ಮಾಡಿದ್ಲು. ನೋಡಿ ಎಷ್ಟು ಪ್ರೀತಿ ಕೊಡ್ತಾರೆ ನಮ್ಮ ಅಪ್ಪ ಅಮ್ಮ ನಮ್ಮ ಪಾಪುಗೆ, ಸಖತ್ ಪ್ರೀತಿ ಕೊಡ್ತಾರೆ. ಆ್ಯಂಡ್ ಇದು ನನ್ನ ಮೇಕಪ್, ಸಿಂಪಲ್ ಮೇಕಪ್. ನೋಡಿ, ಪಿಂಪಲ್ ಎಲ್ಲ ಕವರ್ ಆಗಿದೆ. ಮಾರ್ಕೆಲ್ಲ ನನಗೇನು ಅಷ್ಟಿಲ್ಲ. ಬಟ್ ಈ ಥರ ಸಿಂಪಲ್ ಮೇಕಪ್ ಹೇಗೆ ಮಾಡೋದು ಅಂತ ನೀವೇನಾದರೂ ಕಮೆಂಟ್ ಮಾಡಿ ಕೇಳಿದ್ರೆ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಹೇಗಿದೆ ಸಿಂಪಲ್ ಮೇಕಪ್ ಅನ್ನೋದನ್ನ ಕಮೆಂಟ್ ಮಾಡಿ. ನಮ್ಮ ಬೇಬಿಗಿನ್ನ ಬಟ್ಟೆ ಹಾಕಿಲ್ಲ, ಯಾಕೆ ಅಂದರೆ ಅವಳು ಹೋಗ್ಬೇಕಾದ್ರೆ ಕೊಳೆ ಮಾಡಿಬಿಡ್ತಾಳೆ. ಹೋಗೋಷ್ಟರಲ್ಲಿ ಹೋಗ್ಬೇಕಾದ್ರೆ ಹಾಕೋಣ ಅಂದ್ಕೊಂಡು ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಬಸ್ ಅಂತೂ ಫುಲ್ ಅಂದರೆ ಫುಲ್ ರಶ್ಶು ಗಾಯ್ಸ್, ನಿಜವಾಗ್ಲೂ ತುಂಬ ರಶ್ಶು. ಫ್ರೆಂಡ್ಸ್, ಬನ್ನಿ ಈ ವಿಡಿಯೋ ಶುರು ಮಾಡೋಕ್ಕಿಂತ ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತೇನೇನು ನಡೆಯುತ್ತೆ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ ಗಾಯ್ಸ್? ನಾನು ಫೈನಲಿ ಚಿಕ್ಕನಾಯಕನಹಳ್ಳಿಗೆ ಬಂದೆ, ಬಸ್ ಇಲ್ಲದೆ. ಈಗ ನಮ್ಮ ಹಸ್ಬೆಂಡಿಗೆ ಕಾಲ್ ಮಾಡ್ತಾ, ಅವರು ಬರ್ತಾ ಇದ್ದಾರೆ. ಇದು ಬಂದು ಚಿಕ್ಕನಾಯಕನಹಳ್ಳಿ ಮೇನ್ ರೋಡ್. ಎಸ್, ನಿಮಗೆ ಗೊತ್ತು ನಾನು ಎಲ್ಲಿರೋದು ಅಂತ. ನಾನು ಲಾಸ್ಟ್ ವಿಡಿಯೋದಲ್ಲೇ ಶೇರ್ ಮಾಡಿದೆ, ನಾವಿರೋದು ಚಿಕ್ಕನಾಯಕನಹಳ್ಳಿ ಅಂತ. ಗಾಯ್ಸ್, ಬಂದ್ವಿ. ಮನೆಗೆ ಬಂದು ನಮ್ಮಮ್ಮ ಗೀ ರೈಸ್, ಜ್ಯೂಸ್ ಕೊಟ್ಟು ಕಳಿಸಿತ್ತು ಅಲ್ಲಿಂದನೇ. ಮನೆಗೆ ಹೋಗಿ ನೀನು ಮಾಡೋಕ್ಕಾಗಲ್ಲ, ಸುಸ್ತಾಗಿರ್ತೀಯ ಅಂದ್ಕೊಂಡು ಒಂದು ಬಾಕ್ಸ್ ಗೀ ರೈಸ್, ಬೆಳಗ್ಗೆ ಟಿಫನ್ ಗೀ ರೈಸ್ ಇತ್ತು. ಗೀ ರೈಸ್ ಮತ್ತು ಜ್ಯೂಸ್. ನಮ್ಮ ಪಾಪಗೆ ಜ್ಯೂಸು ಅಂದರೆ ಸಖತ್ ಇಷ್ಟ. ಅವಳು ಫುಲ್ಲು ಇರೋದು ಕೊಡು ನನಗೆ, ಚೂರು ಬೇಡ ಅಂತ ಅಳ್ತಾ ಇದ್ಲು ಇಷ್ಟು ಕುಡಿಬೇಕಾರೆ. ಬಟ್ ಇಷ್ಟು ಅವಳೇ ಕುಡಿದ್ಲು ಗಾಯ್ಸ್. ಬನ್ನಿ ಇವಾಗ ಇನ್ನು.
Guys, welcome back. ನೀವು ಎಲ್ಲ ನಮ್ಮಮ್ಮ ಮನೆಯಿಂದ ಬರ್ತಿರೋ ಕ್ಲಿಪ್ಪಿಂಗ್ ನೋಡಿರ್ತೀರ. ಸೊ ಅದಾದಮೇಲೆ ನಾನು ಮನೆಗೆ ಬಂದಿದ್ದು ತೋರಿಸಿದ್ದೀನಿ. ಆಮೇಲೆ ನಾನು ನಮ್ಮ ಅತ್ತೆ ಮನೆಗೆ ಹೋದೆ ಅವತ್ತೇ ಸ್ಯಾಟರ್ಡೆ ಸಂಡೇ. ಅಲ್ಲೂ ಜಾತ್ರೆ ಇತ್ತು, ಬಟ್ ಅದೆಲ್ಲ ಏನು ಕ್ಲಿಪ್ಪಿಂಗ್ ತೆಗ್ದಿಲ್ಲ, ನಂಗೆ ಹುಷಾರಿರಲಿಲ್ಲ. ಆ್ಯಂಡ್ ಅಲ್ಲಿ ಹೋದರೆ ನಾನು ಕ್ಯಾಮ್ರಾನು ಕ್ಲಿಪ್ಪಿಂಗು ತೆಗಿಯಲ್ಲ, ಅವ್ರು ಅಷ್ಟು ಕಂಫರ್ಟೇಬಲ್ ಇಲ್ಲ. ಆ್ಯಂಡ್ ಸೊ ನಿನ್ನೆ ಸಂಜೆ ಬಂದ್ವಿ ನಾವು. ನಿನ್ನೆ ಸಂಜೆ ಬಂದು ಇವಾಗ ಟೈಮ್ 2 ಗಂಟೆ, 2 ಗಂಟೆಗಿನ್ನ 7 ನಿಮಿಷ ಇದೆ. ಸೊ ಮಲಗಿದ್ದೆ ಇಷ್ಟ ತನಕ, ಎದ್ದು ಎಸ್, ವ್ಲಾಗ್ ಕಂಟಿನ್ಯೂ ಮಾಡೇ ಇಲ್ಲ ಅಂದ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ನಿಮಿಷ, ಕೈಯಲ್ಲೇ ಇಟ್ಕೊಂಡಿದ್ದೀನಿ, ಇಲ್ಲಿ ಇಡ್ತೀನಿ. ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹೋಮ್ ಟೂರ್ ಮಾಡಿ ಅಂತ ಕೇಳಿದ್ದೀರಾ, ಮಾಡ್ತೀನಿ. ಸ್ವಲ್ಪ ನಂಗೆ ಹುಷಾರಿಲ್ವಲ್ಲ, ಅದಕ್ಕೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಮ್ಮ ಪಾಪು ಒಳಗಡೆ ಮಲಗಿದ್ದಾಳೆ, ಆರಾಮ್ಸೆ ಮಲಗಿಸಿದ್ದೀನಿ ಅವ್ಳಿಗೆ. ಇಲ್ಲಿ ಲೈಟಿಂಗ್ ಹಿಂದೆ ಕಲರ್ ಥರ ಕಾಣಿಸ್ತಿದೆ, ಲೈಟ್ ಆಫ್ ಮಾಡಿ ಬರ್ತೀನಿ. ಈಗ ನೋಡಿ, ಕಿಟಕಿ ಬೆಳಕಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ ಗಾಯ್ಸ್. ಮತ್ತು ನಮ್ಮಮ್ಮ ಮನೆ ಜಾತ್ರೆದು ವಿಡಿಯೋಸ್ ಎಲ್ಲ ನೋಡಿರ್ತೀರಾ ಅಂತ ಅನ್ಕೋತೀನಿ. ಇವತ್ತು ತಲೆಗೆ ಎಣ್ಣೆ ಹಚ್ಚೋಣ ಅಂದ್ಕೊಂಡೆ, ಆ್ಯಂಡ್ ಇವತ್ತು ಸೋಮವಾರ ಅಲ್ಲ, ಪೂಜೆ ಮಾಡಬೇಕಿತ್ತು. ಸೊ ಹಾಗಾಗಿ ಮತ್ತೆ ತಲೆ ಸ್ನಾನ ಮಾಡಿದ್ದೀನಿ. ಮತ್ತು ಇವಾಗೊಂದು ಜ್ಯೂಸ್ ಮಾಡೋಣ ಅಂತ, ಯಾಕೆಂದರೆ ಇವಾಗಂತೂ ತುಂಬ ಅಂದರೆ ತುಂಬಾ ಬಿಸಿಲಿರೋದ್ರಿಂದ ಇರೋಕ್ಕೆ ಆಗಲ್ಲ ಮನೆಯಲ್ಲಿ. ಅಷ್ಟು ಒಂಥರ ಕಾಫಿ ಟೀ ಕುಡಿಬೇಕು ಅನ್ಸಲ್ಲ ಈ ಟೈಮಲ್ಲಿ, ಜ್ಯೂಸ್ ಥರ ಏನಾದರೂ ಕುಡಿಬೇಕು ಅನ್ಸುತ್ತಲ್ವ. ಸೊ ರಿಬ್ಬನ್ ತರಕ್ಕೆ ಹೋಗಿದ್ದೆ. ನಿನ್ನೆ ಸಂಜೆ ಬರ್ತಾ ನಾವು ಆನ್ the way ಚಕ್ಕೋತ ಅಂತಂದಿದ್ವಿ. ಇವಾಗ ಅದ್ರದ್ದು ಜ್ಯೂಸ್ ಮಾಡ್ತೀನಿ, ಹಾಗೆ ವ್ಲಾಗು ಕೂಡ ಕಂಟಿನ್ಯೂ ಮಾಡ್ತೀನಿ. ಕೂದಲು ಸ್ವಲ್ಪ ನಾನು ತುಂಬ ಉದುರುತ್ತೆ, ಸೊ ಹಾಗಾಗಿ ಕಟ್ಕೊಂಡ್ಬಿಡ್ತೀನಿ. ಈಗ ಹೊಸ್ದಾಗಿ ನಾನು ಹರಳೆಣ್ಣೆ ಬಿಟ್ಟು ಬೇರೆ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಹೇರ್ ತುಂಬ ಉದುರೋಗಿತ್ತಲ್ಲ, ಹಾಗಾಗಿ ನಮ್ಮ ಅಮ್ಮ ಒಂದು ಎಣ್ಣೆ ಸಜೆಷನ್ ಮಾಡಿದ್ದಾರೆ, ಅದನ್ನ ತರಿಸಿಲ್ಲ, ತರಿಸ್ಬೇಕು. ಯಾವುದಂದರೆ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನೇ, ಅದನ್ನು ಹಚ್ಚಿದ್ರೆ ಬೇಗ ಕೂದಲು ಬೆಳೆಯುತ್ತೆ. ಸೊ ಈಗಂತೂ ನಾನು ಕೂದಲು ಕಟ್ ಮಾಡಿರೋದ್ರಿಂದ ಸ್ವಲ್ಪ ದಿವಸ ಕೂದಲು ಬೆಳೆಸೋಣ ಅಂತ ಪ್ಯಾರಾಚೂಟ್ ಹೇರ್ ಆಯಿಲ್ ಬಳಸೋಣ ಅಂದ್ಕೊಂಡಿದ್ದೀನಿ. ಎಸ್, ನೋಡಿ, ಇದು ನಾನು ನಮ್ಮ ಕಿಚನಲ್ಲಿ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿಡಿಯೋ. ಕಿಚನ್ ಹೋಮ್ ಟೂರ್ ಕೂಡ ಮಾಡ್ತೀನಿ. ಫಸ್ಟ್ ಕಿಚನ್ದು ಮಾಡಿ ಆಮೇಲೆ ಹೋಮ್ ಟೂರ್, ಮನೆ ಹೋಮ್ ಟೂರ್ ಮಾಡ್ತೀನಿ. ಇವತ್ತೆಲ್ಲ ಕ್ಲೀನಾಗೇ ಇತ್ತು, ಬಟ್ ಇವತ್ತೇ ಮಾಡಿದರೆ ಬೆಟರ್ ಇತ್ತು. ಬಟ್ ಇವತ್ತು ನಾನು ಮಾಡೋಷ್ಟು ಏನಂತಾರಲ್ಲ, ಮೈಂಡ್ ಫ್ರೆಶ್ ಇಲ್ಲ. ಮೈಂಡ್ ಫ್ರೆಶ್ ಇದ್ದರೆ ಒಂಥರ ಚೆನ್ನಾಗಿ ಅನಿಸುತ್ತೆ, ಆಗ ಮಾಡ್ಬೋದು. ಬಟ್ ಇವತ್ತು ಅಷ್ಟು ಮೈಂಡ್ ಫ್ರೆಶ್ ಇಲ್ಲ. ಸೊ ಗಾಯ್ಸ್, ಈ ಹಣ್ಣು ಬಿಸಿಲಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ರಾತ್ರಿ ಅರ್ಧ ತಿಂದ್ಬಿಟ್ಟು ಅರ್ಧ ಎತ್ತಿಟ್ಟಿದ್ವಿ. ಇವಾಗ ನಾನು ಇದನ್ನು ಕಟ್ ಮಾಡ್ತೀನಿ. ಕಟ್ ಮಾಡಿ, ರಾತ್ರಿ ತುಂಬ ಅಂದರೆ ತುಂಬಾ ಶುಗರ್ ಹಾಕಿದ್ದೆ. ಶುಗರ್ ತಿಂದು ಸ್ವಲ್ಪ ಅಲ್ಲಿ ಕೂಡ ನೋವಾಗಿದೆ. ಈಗ ಶುಗರ್ ಬೇಡ, ಬರೀ ಕಟ್ ಮಾಡ್ಕೊಂಡು ತಿನ್ನೋದು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಏನಂತಾರಲ್ಲ ಅದಕ್ಕೆ, ಏನಂತಾರೆ ಅಷ್ಟು ಗೊತ್ತಿಲ್ಲ. ಬಟ್ ಇದು ಸಕ್ಕರೆ ಫುಲ್ಲು ಹೆಚ್ಚ್ಬಿಟ್ಟು ಸ್ಮೆಲ್ ಸಖತ್ ಇಷ್ಟ ನಂಗೆ ಇದ್ರದ್ದು. ಜ್ಯೂಸ್ ಕೂಡ ಸಖತ್ ಇಷ್ಟ. ಹೆಚ್ಚ್ಬಿಟ್ಟು ಸಕ್ಕರೆ ಹಾಕೊಂಡು ಜ್ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಸಮ್ಮರ್ಗೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾಕೆಂದರೆ ನಿಮಗೆ ಗೊತ್ತು ಹೊರಗಡೆ ಎಷ್ಟು ಬಿಸಿಲಿದೆ ಅಂತ. ಆಮೇಲೆ ಹಿಂಗೂ ಕೂಡ ತಿನ್ಬೋದು. ಇದು ತಡೀರಿ ತೋರಿಸ್ತೀನಿ. ಡಯಟ್ ಮಾಡ್ತಿರೋರಾದರೆ ನಮಗೆ ಶುಗರ್ ಇಷ್ಟ ಇಲ್ಲ ಅಂದರೆ ಈ ಥರ ಕಟ್ ಮಾಡಿಕೊಂಡು ತಿನ್ಬೋದು. ಸ್ವೀಟ್ ಇರುತ್ತೆ, ಹಾಯಾಗಿ ತಿನ್ಬೋದು. ಆ್ಯಂಡ್ ನಾನಿವಾಗ ಹಿಂಗೆ ತಿನ್ನೋದು, ಯಾಕೆಂದರೆ ನೆನ್ನೆ ರಾತ್ರಿ ಸಕ್ಕರೆ ಹಾಕೊಂಡು ಕುಡ್ದಿದ್ದಕ್ಕೆ ಅಲ್ಲೆಲ್ಲ ನೋವು. ಚೆನ್ನಾಗಿರುತ್ತೆ ಗೈಸ್. ಸೊ ಬನ್ನಿ, ಈ ವ್ಲಾಗ್ ನಾನು ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಇದರಿಂದ ಏನೇನು ಬೆನಿಫಿಟ್ಸ್ ಅಂತ.
ಫ್ರೆಂಡ್ಸ್, ಈ ಹಣ್ಣಿನ ನೇಮ್ ನನಗೆ ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ, ನಾನಿದನ್ನು ಸೀತಾಫಲ ಅಂತ ಕರಿತೀನಿ. ಸೊ ಇದು ತುಂಬ ಅಂದರೆ ಬೇಸಿಗೆಗೆ ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಇದರಲ್ಲಿ ನೀರಿನ ಅಂಶ ಹೆಚ್ಚಂದರೆ ಸಖತ್ತಾಗಿರುತ್ತೆ. ಹಾಗಾಗಿ ನಮ್ಮ ದೇಹವನ್ನು ಕೋಲ್ಡಾಗಿ ಇಡೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ ಈ ಹಣ್ಣಿನ ನೇಮ್ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಇದನ್ನು ಸೀತಾಫಲ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಬನ್ನಿ, ಇದರಿಂದ ಇನ್ನೂ ಏನೇನು ಬೆನಿಫಿಟ್ಸ್ ಇದೆ ಅಂತ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಈ ಹಣ್ಣು ಕಣ್ಣಿನ ದೃಷ್ಟಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು, ದೃಷ್ಟಿಗೆ ಸಖತ್ ಒಳ್ಳೆಯದು ಅಂತಲೇ ಹೇಳ್ಬೋದು ಗಾಯ್ಸ್ ಇದು. ಮತ್ತು ವೆಯ್ಟ್ ಲಾಸ್ ಆಗೋಕ್ಕೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತಿದು. ಆ್ಯಂಡ್ ಗಾಯ್ಸ್, ಮತ್ತು ಕರುಳಿಗೆ ಸಂಬಂಧಪಟ್ಟಂತೆ ನಮ್ಗೆ ಏನೇ ಕಾಯಿಲೆ ಇದ್ದರೂ ಅದು ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಂತಲೇ ಅನ್ಬೋದು. ಮತ್ತು ಹೃದಯ ನಾಳಕ್ಕೆ ತುಂಬ ಒಳ್ಳೆಯದು, ರಕ್ತ ಬ್ಲಡ್ ಪ್ರೆಷರ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ಡಯಾಬಿಟಿಸ್ ಯಾರಿಗಾದರೂ ಇದ್ದರೆ ಅದು ಕೂಡ ಕಡಿಮೆ ಮಾಡುತ್ತೆ. ಒಟ್ಟಲ್ಲಿ ಇದು ಹೇಳಬೇಕು ಅಂದರೆ ಬೇಸಿಗೆಗಾಲದಲ್ಲಿ ಈ ಫ್ರೂಟ್ಸ್ ತಿನ್ನಲೇಬೇಕು ಅಂತೀನಿ. Because ತುಂಬ ಅಂದರೆ ತುಂಬಾ ಹೀಟ್ ಇರುತ್ತೆ, ಇದರಲ್ಲಿ ತುಂಬ ನೀರಿನ ಅಂಶ ಇರೋದ್ರಿಂದ ನಮಗೆ ಒಂಥರ ರೀಫ್ರೆಶ್ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಆ್ಯಂಡ್ ನಮ್ಮ ದೇಹ ಕೂಡ ಕೋಲ್ಡಾಗಿರೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಗಾಯ್ಸ್, ನಮಗೆ ಮೂಡಿರಲ್ಲ ಈ ಒಂದು ಬೇಸಿಗೆಗಾಲದಲ್ಲಿ ಟೀ, ಕಾಫಿ, ಹಾಲು ಕುಡಿಯೋದಕ್ಕಿಂತ ನಾನೇನು ಪ್ರಿಫರ್ ಮಾಡ್ತೀನಿ ಅಂದರೆ ಈ ಥರ ಫ್ರೂಟ್ಸ್ ಜ್ಯೂಸ್ ಕುಡಿಯೋದು ತುಂಬ ಅಂದರೆ ತುಂಬಾ ಒಳ್ಳೆಯದು ದೇಹಕ್ಕೆ. ನಾನಂತೂ ಇವಾಗ ಇದ್ದೇ ಟ್ರೈ ಮಾಡ್ತಾಯಿದ್ದೀನಿ. ದಿವಸ ಇದೇ ಇರಲ್ಲ, ಒಂದಿನ ಇದು, ಆಮೇಲೆ ಈಗ ಕಲ್ಲಂಗಡಿ ಹಣ್ಣು ಕೂಡ ತುಂಬ ಬಂದಿದ್ದಾವೆ, ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಮತ್ತು ತುಂಬ ಅಂದರೆ ಯಾವ ಒಟ್ಟಲ್ಲಿ ಯಾವ ಯಾವ ಫ್ರೂಟ್ಸ್ ಇದೆ ಅವೆಲ್ಲ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ಈ ಥರ ಹೆಚ್ಚಿಟ್ಕೊಂಡು ನೀವು ಸಕ್ಕರೆ ಹಾಕ್ಕೊಂಡು ಮಿಕ್ಸಿಯಲ್ಲಿ ಮಾಡಿಕೊಂಡ್ರೆ ಜ್ಯೂಸು ಆಗುತ್ತೆ. ಇಲ್ಲ ನಮಗೆ ಜ್ಯೂಸ್ ಇಷ್ಟ ಆಗಲ್ಲ, ಸಕ್ಕರೆ ಯೂಸ್ ಮಾಡೋಕ್ಕೆ ಇಷ್ಟ ಆಗಲ್ಲ ಅನ್ನೋರು ಈ ಥರ ಹೆಚ್ಕೊಂಡು ಒಂದೊಂದೇ ಹಣ್ಣು ಕೂಡ ತಿನ್ಬೋದು. ಆ್ಯಂಡ್ ಇದು ನನ್ನ ಬೇಬಿಗೂ ಕೂಡ ನಾನು ಕೊಡ್ತೀನಿ. ನಮ್ಮ ಪಾಪು ಅಂತೂ ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಫ್ರೂಟ್ಸ್ ಇದು. ಬೇರೆ ಫ್ರೂಟ್ಸ್ ಎಲ್ಲ ಅರ್ಧ ಬರ್ಧ ತಿಂದು ಎಸ್ಬಿಡ್ತಾಳೆ. ಈ ಫ್ರೂಟ್ಸ್ಗೆ ಅವಳು ಕೇಕ್ ಅಂತ ಹೆಸರಿಟ್ಟಿದ್ದಾಳೆ. ಅಮ್ಮ ಕೇಕ್ ಎಲ್ಲಿ, ಕೇಕ್ ಎಲ್ಲಿ, ಕೇಕ್ ಎಲ್ಲಿ ಅಂತ ಕೇಳ್ತಿರ್ತಾಳೆ. ನನಗಂತೂ ಖುಷಿ ಅನಿಸ್ತಾ ಇರತ್ತೆ. ಈ ಥರ ಮಕ್ಕಳಿಗೂ ಈ ರೀತಿ ನೀವು ಏನಪ್ಪ ಕೇಕಾ ನೋಡಿ ಈಗಲೂ ಕೇಳ್ತಾಳೆ ಇಲ್ಲಿ ಎಡಿಟಿಂಗ್ ಮಾಡಬೇಕಾದ್ರೆ, ಅಮ್ಮ ಕೇಕ್ ಎಲ್ಲಿ.
ಅಮ್ಮ ಕೇಕಲ್ಲ.
ಅವಳಿಗೆ ಕೇಕ್ ಅಂದರೆ ಪರ್ಸ್ನಲಿ ಸಖತ್ ಇಷ್ಟ ಗೈಸ್, ಪರ್ಸ್ನಲಿ ಹೇಳ್ಬೇಕಂದ್ರೆ. ಅವಳು ತಿಂತ್ಯಾ?
ತಿಂತಿ.
ಈ ವಿಡಿಯೋದು ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆಯಲ್ಲ, ಎಡಿಟ್ ಮಾಡ್ಬೇಕಾದ್ರೆ ಪಕ್ಕದಲ್ಲೇ ಮಲಗಿಸ್ಕೊಂಡಿದ್ದೀನಿ. ಅಮ್ಮ ತಿಂತಿ ಅಂತ ಕೇಳ್ತಾ ಇದ್ದಾಳೆ, ತಿಂತೀನಿ ಅಂತ. ಈ ರೀತಿ ಮಕ್ಳಿಗೆ ಏನಾದರೂ ಇಷ್ಟ ಇಲ್ಲ ಅಂದರೆ ನೀವು ಮಕ್ಳಿಗೆ ಏನು ಇಷ್ಟ ಇರುತ್ತೆ ಆ ಹೆಸ್ರನ್ನ ನೀವು ಈ ಥರ ಫ್ರೂಟ್ಸ್ಗಳಿಗೆ ಇಡಬೇಕು, ಓಕೆನಾ. ಮಕ್ಕಳಿಗೆ ತುಂಬ ಮಕ್ಕಳು ಜ್ಯೂಸು, ಫ್ರೂಟ್ಸು, ಚಾಕ್ಲೇಟ್ ಈ ಥರ ಎಲ್ಲ ಇಷ್ಟಪಡ್ತಾರಲ್ಲ, ಈ ಥರ ಹೆಚ್ಚಿಬಿಟ್ಟು ಚಾಕ್ಲೇಟ್ ಅಂತ ನೀವು ಕೊಡ್ಬೋದು. ಆಗ ಮಕ್ಕಳು ಕೂಡ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡ್ಕೊಂಡು ಕುಡಿತಾರೆ.
ಅಮ್ಮ ಅಮ್ಮ ಚಾಕಿ ಇಲ್ಲ.
ಓನಪ್ಪ ಚಾಕಿ ಬೇಕಾ? ನೋಡಿ ನಮ್ಮ ಬೇಬಿಗೆ ಚಾಕಿ ಬೇಕಂತೀಗ. ಇದೇ ಚಾಕಿ ತಿಂತೀಯಾ? ಸುಮ್ಮನೆ ಈ ರೀತಿ ಫುಲ್ಲು ಹೆಚ್ಕೊಂಡು ಏನಪ್ಪ?
ಅಮ್ಮ ಅಮ್ಮ ಬೇಬಿಲ್ಲು ವೈಗಕ್ಕೆ.
ಹಾಂ ಆಪೀಸು ಈ ಹೊಡಿಬೇಕಾ? ಹೊಡಿಬೇಕಂತ ನೋಡಿ ಗೈಸ್. ಈ ರೀತಿ ಹೆಚ್ಕೊಳ್ಳಿ ಗೈಸ್, ತುಂಬ ಹೆಲ್ಪ್ ಆಗುತ್ತೆ.
ಬಾಯ್.
ಗಾಯ್ಸ್, ನೋಡ್ಕೊಂಡು ಬಂದ್ರ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ. ಫ್ರೆಂಡ್ಸ್, ಇದರಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ. ಎಲ್ಲರೂ ಈ ಬಿಸಿಲು ಕಾಲದಲ್ಲಿ ಇದನ್ನು ತಿನ್ನಿ ಅಂತ ಹೇಳ್ತೀನಿ. ಯಾಕೆಂದರೆ ಈಗಂತೂ ತುಂಬ ಅಂದರೆ ತುಂಬಾ ಬಿಸಿಲಿದೆ, ಗೊತ್ತಾಗ್ತಾ ಇಲ್ಲ ಇದು ಮಳೆಗಾಲನ ಬಿಸಿಲುಗಾಲನ ಅಂತ, ಅಷ್ಟು ಬಿಸಿಲಿದೆ. ನನಗಂತೂ ಇದು ತುಂಬ ಇಷ್ಟ, ಟ್ರೈ ಮಾಡಿ, ಓಕೆನಾ? ಇನ್ನೂ ಟೇಸ್ಟ್ ಇರಬೇಕು ಅಂದರೆ ನೀವು ಇದಕ್ಕೆ ಸಕ್ಕರೆ ಹಾಕೊಂಡು ತಿನ್ಬೋದು. ಮಿಕ್ಸಿ ಜಾರಲ್ಲಿ ಇದು ಮತ್ತು ಸಕ್ಕರೆ ಸ್ವಲ್ಪ ಮಿಲ್ಕ್ ಕೂಡ ಮಿಕ್ಸ್ ಮಾಡ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಮಿಲ್ಕ್ ಇಷ್ಟ ಇಲ್ಲ ಅನ್ನೋರು ಇದು ಮತ್ತು ಸಕ್ಕರೆ ಹಾಕ್ಕೊಂಡೆ ತಿನ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಒಳ್ಳೇದು ಕೂಡ. ಆ್ಯಂಡ್ ಗೈಸ್, ನಾನು ಲಾಸ್ಟ್ ವ್ಲಾಗಲ್ಲೇ ನಿಮ್ಗೆ ಹೇಳಿದ್ದೆ, ನಾವು ಯಾವ ಊರಲ್ಲಿ ಇದ್ದೀವಿ, ಯಾವ ಊರಿಗೆ ಮನೆಗೆ ಶಿಫ್ಟ್ ಮಾಡಿದ್ದೀವಿ ಅಂತ. ಬಟ್ ಆದರೂ ಮತ್ತೆ ಕೆಲವೊಬ್ಬರ ವಿಡಿಯೋ ನೋಡಿಲ್ಲ ಅನಿಸುತ್ತೆ. ನಾವಿರೋದು ಚಿಕ್ಕನಾಯಕನಹಳ್ಳಿ, ಮತ್ತೆ ಒಂದ್ಸತಿ ಹೇಳ್ತಾ ಇದ್ದೀನಿ, ಚಿಕ್ಕನಾಯಕನಹಳ್ಳಿಯಲ್ಲಿರೋದು. ಗೈಸ್, ಏನಂದರೆ ಈ ಊರಲ್ಲಂತೂ ತುಂಬ ಅಂದರೆ ತುಂಬಾ ಬಿಸಿಲು, ಅಂದರೆ ಸಖತ್ ಸಖತ್ ಬಿಸಿಲು. <laughs> ನಿಜವಾಗ್ಲೂ ತಿಪ್ಟೂರಲ್ಲೂ ಅಷ್ಟು ಬಿಸಿಲಿರಲಿಲ್ಲ, ಇಲ್ಲಿ ಸಖತ್ ಬಿಸಿಲು. ಪಾಪು ಮಲಗಿದಾಳೆ, ಅವಳು ಎದ್ಮೇಲೆ ಅವಳು ನಾನು ಇಬ್ಬರು ಸೇರ್ಕೊಂಡು ತಿಂತೀವಿ, ಅದು ಚೆನ್ನಾಗಿರುತ್ತೆ. ಗೈಸ್, ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಝೂಮ್ ಆಗೋಯ್ತು, ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈಗ ಒಂದು ಸ್ವಲ್ಪ ಫ್ರೂಟ್ಸ್ ತಿಂದಮೇಲೆ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸ್ತಾ ಇದೆ. ಆದರೆ ಇವತ್ತೇ ವಿಡಿಯೋ ಶೂಟ್ ಮಾಡ್ತೀನಿ, ಮನೆ ಕಿಚನ್ ಹೋಮ್ ಟೂರು, ಓಕೆನಾ? ಹೆಂಗೆ ಆರ್ಗನೈಸ್ ಮಾಡಿದ್ದೀನಿ ಅದನ್ನೇ ತೋರಿಸ್ತೀನಿ, ಜಾಸ್ತಿ ವೀಡಿಯೋಗೋಸ್ಕರನೇ ಎಲ್ಲ ಏನು ತೋರಿಸಲ್ಲ, ಓಕೆನಾ?